ಶ್ರೀ ಗುರುಭ್ಯೋ ನಮಃ. ನನ್ನ ಆಧ್ಯಾತ್ಮ ಬಂಧುಗಳೇ, ನಾನು ಇವತ್ತು ಇನ್ನೊಂದು ಕುತೂಹಲಕಾರಿ ವಿಷಯ ಶೃಂಗೇರಿ ಬಗ್ಗೆ, ಎಲ್ರಿಗೂ ಗೊತ್ತಿರೋವಂಥ ವಿಷಯನೇ ಅದು. ನಾನು ಪ್ರತಿ ಸಲನೂ ಹೇಳ್ತಾ ಇರ್ತೀನಿ. ಯಾಕೆ ಹೇಳ್ತೀನಿ ಅಂತಂದರೆ, ಇದು ಸತ್ಸಂಗ ಅಂತ ನಿಮಗೆ ಹೇಳಿದ್ದೀನಿ. ಇದರಲ್ಲಿ ನನಗೆ ಗೊತ್ತಿರುವಂತಹ ದೇವಸ್ಥಾನಗಳು, ಗುರುಗಳು, ದೇವರುಗಳು ಇದ್ರ ಬಗ್ಗೆ ಹೇಳ್ತೀನಿ ಅಂತ. ಶೃಂಗೇರಿ ಬಗ್ಗೆ ಒಂದೊಂದೇ ಮುಗಿಸ್ಕೊಂಡು ಬರೋಣ ಅಂತ ನನಗೆ ಗೊತ್ತಿರೋ ಅಷ್ಟು. ಶೃಂಗೇರಿ ಪ್ರಕೃತಿ ಸೌಂದರ್ಯಕ್ಕೆ ಸುಂದರವಾಗಿರುವಂತಹ ಜಾಗ, ಎಲ್ಲರ ಕಣ್ಮನ ಸೆಳೆಯುವಂತಹ ಹಸಿರು ನೋಟ ಇರುವಂತಹ ಜಾಗ, ನಮಗೆಲ್ರಿಗೂ ಗೊತ್ತಿರೋ ಅಂಥದ್ದೇ. ಶಂಕರಾಚಾರ್ಯರು ತಾಯಿ ಶಾರದೆಯನ್ನು ಇಲ್ಲಿ ಯಾಕೆ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತಂದರೆ, ಶಕ್ತಿಯುತ ನಿದರ್ಶನಗಳು ಶೃಂಗೇರಿನಲ್ಲಿದೆ ಅಂದರೆ, ಶೃಂಗೇರಿಗೆ ಬಂದಾಗ ತುಂಗಾ ತೀರದಲ್ಲಿ ಅವರು ಓಡಾಡುತ್ತಿದ್ದಾಗ ಉರಿಯೋ ಬಿಸಿಲಲ್ಲಿ ಹೆಡೆ ಬಿಚ್ಚಿದ ಹಾವು ಗರ್ಭಿಣಿ ಕಪ್ಪೆಗೆ ನೆರಳಾಗಿ ನಿಂತು ರಕ್ಷಣೆ ಕೊಡುವಂತಹ ದೃಶ್ಯ ನೋಡಿದ್ರಂತೆ. ಮಿತ್ರರಾಗಿ ಸಹಕಾರಕ್ಕೆ ನಿಂತಿರುವಂತಹ ಈ ಜಾಗ ಇನ್ನೆಷ್ಟು ಅಭೂತಪೂರ್ವ, ಎಷ್ಟು ಶಕ್ತಿ ಹೊಂದಿರಬೇಕು, ಈ ಪುಣ್ಯಕ್ಷೇತ್ರನ ಆರಿಸ್ಕೊಂಡ್ರಂತೆ. ಮತ್ತು ಇನ್ನೊಂದು, ಶೃಂಗೇರಿ ಎಲ್ಲ ಕಾಲಕ್ಕೂ ಪವಿತ್ರ ಆಗಿದೆ ಅಂತ ಹೇಳೋದಕ್ಕೆ ಈ ಶೃಂಗೇರಿ ಅನ್ನೋ ಹೆಸರು ಬಂದಿರೋದು ಋಷ್ಯಶೃಂಗಗಿರಿ ಅನ್ನೋ ಒಂದು ಬೆಟ್ಟದಿಂದ. ಇದು ಶೃಂಗೇರಿ ಹತ್ರನೇ ಇರುವಂಥದ್ದು ಒಂದು ಬೆಟ್ಟ. ಇಲ್ಲಿ ಋಷಿ ವಿಭಾಂಡಕರು ಮತ್ತು ಅವರ ಮಗ ಋಷ್ಯಶೃಂಗ ಇವರಿಬ್ಬರು ತಪಸ್ಸು ಮಾಡಿದಂತಹ ಜಾಗ ಅದು. ಸಾವಿರಾರು ವರ್ಷ ತಪಸ್ಸು ಮಾಡಿರುವಂತಹ, ನಾವು ಹೋದಾಗ ಸ್ವಲ್ಪ ಹೊತ್ತು ಕಣ್ಣು ಮುಚ್ಚಿ ಧ್ಯಾನ ಮಾಡ್ಕೊಂಡು ಬರುವಂಥ ಜಾಗ ಇವೆಲ್ಲ. ವಿಭಾಂಡಕ ಮಹರ್ಷಿಗಳು ತಾವು ಪೂಜೆ ಮಾಡ್ತಾ ಇದ್ದಂತಹ ಶಿವಲಿಂಗದಲ್ಲೇ ಅವರು ಐಕ್ಯರಾದರು ಅನ್ನೋ ಪ್ರತೀತಿನೂ ಇದೆ. ಮತ್ತು ಇದು ಶೃಂಗೇರಿ ಹತ್ತಿರದ ಬೆಟ್ಟದ ಮೇಲೆ ಇದೆ. ಇದಕ್ಕೆ ಮಲಹಾನಿಕೇಶ್ವರ ಅಂತಲೂ ಕರೀತಾರೆ. ಮತ್ತು ಇನ್ನೊಂದು, ವಿಭಾಂಡಕ ಮಹರ್ಷಿಗಳ ಮಗ ಋಷ್ಯಶೃಂಗರು, ಇವರೂ ಸಹ ನಿತ್ಯ ಆರಾಧಿಸ್ತಿದ್ದಂತಹ ಶಿವಲಿಂಗದೊಳಗೆ ಐಕ್ಯರಾದರು ಅಂತ ಕೂಡ ಇದೆ. ಕಿಗ್ಗ ಇದು ಶೃಂಗೇರಿ ಹತ್ತಿರ ಇರುವಂತಹ ಇನ್ನೊಂದು ದೇವಸ್ಥಾನ. ಈ ಎಲ್ಲ ಕಾರಣಗಳಿಂದ ಶೃಂಗೇರಿ ತುಂಬ ಪವಿತ್ರತೆಯನ್ನು ಹೊಂದಿದೆ. ಅದಕ್ಕೆ ಆಚಾರ್ಯರು ಈ ಕ್ಷೇತ್ರನ ಶಾರದೆಯ ನೆಲೆಯಾಗೋದಕ್ಕೆ ಆಯ್ಕೆ ಮಾಡಿಕೊಂಡಿರೋದು. ಆ ಪಾವಿತ್ರತೆ ಹೊಂದಿರುವಂಥ ಜಾಗಕ್ಕೆ ಹೋದಾಗ ನಿಷ್ಕಾಮ ಭಕ್ತಿಯನ್ನು ತೋರಿಸೋಣ ಅಂತ ಆಶಿಸ್ತಾ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ಒಳ್ಳೆಯದಾಗಲಿ.